ಎವ್ರಿವನ್, ಚಾಮರಾಜನಗರದ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿ ಒಂದು ಹುಲಿಯನ್ನು ಕೂಡ ಸಾಯಿಸಿರೋ ಘಟನೆ ಬಂದ್ಬಿಟ್ಟು ಎಲ್ಲಾ ಕಡೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಸಾಲು ಸಾಲು ಘಟನೆ ಬಂದ್ಬಿಟ್ಟು ಚಾಮರಾಜನಗರ ತಮಿಳುನಾಡು ಬಾರ್ಡರ್ ಕೂಡ ಈ ರೀತಿ ನಡೀತಾ ಇದೆ. ಇದಕ್ಕೆ ಕಾರಣ ಏನು ಅಂದ್ರೆ, ಹಸುನ ಅವರು ಮೇಯ್ಸಕ್ ಹೋಗ್ತಾರೆ, ಆ ಹಸುನ ಬಿಟ್ಬಿಡ್ತಾರೆ. ಆ ಸಮಯದಲ್ಲಿ ಹುಲಿ ಬಂದ್ಬಿಟ್ಟು ಅಟ್ಟಹಾಸ ಕೂಡ ಮಾಡಿ ಹಸುನ ಕೂಡ ಸಾಯಿಸುತ್ತೆ. ಇಲ್ಲಿ ನೋಡೋದಾದ್ರೆ ಈಗ 5 ಜನ ಶಂಕಿತರು ಇದ್ದಾರೆ. ಅದರಲ್ಲಿ 4 ಜನ ಕೂಡ ಅರೆಸ್ಟ್ ಕೂಡ ಮಾಡಿದ್ದಾರೆ. ಇಲ್ಲಿ ಆತಂಕಕಾರಿ ಮಾಹಿತಿ ಕೂಡ ಬಂದಿದೆ, ಪ್ರೂವ್ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ಇವರ ಹಸುನ ಕೂಡ ಹುಲಿ ಸಾಯಿಸಿದೆ. ಸಾಯಿಸಿರೋದವರಿಗೆ ಗೊತ್ತಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ಹುಲಿ ಬಂದ್ಬಿಟ್ಟು ಸಾಯಿಸಿದ್ರೆ ಆ ಮಾಂಸನ ಕೂಡ ಬಂದು ಇನ್ನೊಂದು ದಿನ, ಸಾಯಿಸಿದ ದಿನನೇ ಎಲ್ಲ ಕೂಡ ತಿಂದು ಹೋಗೋದಿಲ್ಲ, ಇನ್ನೊಂದು ದಿನ ಬಂದು ತಿನ್ನುತ್ತೆ ಅಂತ ಗೊತ್ತಿರುತ್ತೆ. ಇವರು ಜಸ್ಟ್ 100 ರೂಪಾಯಿ 200 ರೂಪಾಯಿ ತಗೊಂಡು ವಿಷ ತೆಗೆದುಕೊಂಡು ಅದ್ರ ಮೇಲೆಲ್ಲ ಸ್ಪ್ರೇ ಮಾಡಿದ್ದಾರೆ. ನಂತರ ಹುಲಿ ಬಂದಿದೆ, ತಿಂದು ಕೂಡ ನರಳಿ ನರಳಿ ಸತ್ತಿದೆ. ಸತ್ತಾದ್ಮೇಲೆ ಏನ್ ಮಾಡಿದಾರೆ ಅಂದ್ರೆ, ಇವರು 4-5 ಜನ ಸೇರ್ಕೊಂಡು ಕೊಡಲಿ ತೆಗೆದುಕೊಂಡು ಅದನ್ನ 3 ತುಂಡು ಮಾಡಿ ಸಾಕ್ಷಿ ನಾಶ ಮಾಡೋದಕ್ಕೆ ಯತ್ನ ಕೂಡ ಮಾಡಿರೋದು ಕೂಡ ಬಯಲಿಗೆ ಬರ್ತಿದೆ. ಈ ರೀತಿ ನಡೆದಿರೋದು ಸಾಲು ಸಾಲು ಈ ರೀತಿ ಹುಲಿಗಳು ಸಾವನ್ನಪ್ಪುತ್ತಿರೋದು ಎಲ್ಲರೂ ಕೂಡ ಆತಂಕ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ಅರೆಸ್ಟ್ ಕೂಡ ಮಾಡಿದ್ದಾರೆ. ಈ ಭಾಗದಲ್ಲಿ ಈ ರೀತಿ ಹಸುನ ಕೂಡ ಮೇಯಿಸೋದೇ ಅಪರಾಧ, ಅದಕ್ಕೆ ಪರ್ಮಿಷನ್ ಕೂಡ ಇಲ್ಲ ಕಾಡಿನಲ್ಲಿ. ಆದ್ರೂ ಕೂಡ ಈ ರೀತಿ ಮಾಡ್ತಾ ಇರೋದು ನಿಮಗೆ ಏನು ಅನಿಸ್ತದೆ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. Thank you.